ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ಅರ್ನಿಂಗ್ಸ್ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಹೇಳ್ಬೇಕು ಅಂದ್ರೆ ಈ ತಿಂಗಳು ನಾನು ಡ್ಯೂಟಿ ಮಾಡಿರೋದು ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ಬರೀ 20 ದಿವಸ ಅಷ್ಟೇ ಡ್ಯೂಟಿ ಮಾಡಿರೋದು. ಯಾಕಂತಂದ್ರೆ ನನ್ನ ಮನೆ ಪೇಂಟಿಂಗ್ ಕೆಲಸ ಮಾಡಿಸ್ತಿದ್ದೆ, ಅಲ್ಲಿ 5 ದಿನ ಅಲ್ಲೇ ಹೋಯ್ತು. ಮತ್ತೆ ಒಂದ್ 4 ದಿನ ಎಕ್ಸ್ಟ್ರಾ ರಜಾ ಇತ್ತು. ಅದ್ ಯಾವ್ದ್ಯಾವ್ದಕ್ಕಪ್ಪ ಅಂದ್ರೆ HSRP number plate ಹಾಕ್ಸೋದಾಗ್ಲಿ, ಆಮೇಲೆ ನನ್ನ ಪರ್ಸನಲ್ ಒಂದು ರೆಸ್ಟ್ ತಗೊಂಡಿದ್ದು, ಅಂದ್ರೆ ಪರ್ಸನಲ್ ಕೆಲಸಗಳಿಗಂತ 4. ಒಟ್ಟು ನನ್ನ ಡ್ಯೂಟಿ ಮಾಡಿರೋದು 20 ದಿವಸ ಅಷ್ಟೇನೆ. ಬಟ್ 9 ದಿವಸ ಎಗರೋಯ್ತು, ಡ್ಯೂಟಿ ಅಂತೂ ಮಾಡಕ್ ಆಗಿಲ್ಲ. ಸೊ 20 ದಿವಸಕ್ಕೆ ಎಷ್ಟು ಅರ್ನಿಂಗ್ ಆಯ್ತು ಅನ್ನೋದನ್ನ ನೀವು ರೆಕಾರ್ಡಿಂಗ್ ನೋಡಿ ನಿಮ್ಗೆ ಅದು ಐಡಿಯಾ ಬರುತ್ತೆ.
ಆಟೋಯಿಂದ ಆಗಿರೋ ಅರ್ನಿಂಗು ಫುಲ್ ವಿಡಿಯೋ ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ. ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ.
ಸ್ನೇಹಿತರೆ, ಇವತ್ತು ಡೇಟ್ ಬಂದು ನೀವು ನೋಡ್ಬೋದು, ಶುಕ್ರವಾರ 1 ಮಾರ್ಚು 2024. ಡೈರೆಕ್ಟಾಗಿ ಲೆಕ್ಕ ಮಾಡ್ಕೊತಾ ಇದ್ದೀನಿ. ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರುತ್ತಲ್ಲ, ಸೊ ಅದನ್ನೇ ಲೆಕ್ಕ ಮಾಡ್ಕೊತೀನಿ, ಯಾಕಂದರೆ ಅದು ಈಸಿ ಇರುತ್ತೆ. ಇಲ್ಲ ಒಂದೊಂದೇ ಆ್ಯಪ್ನ ನಾನು ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಹೋದರೆ Ola Uber Namma Yatriದು ಏನಾಗ್ಬಿಡುತ್ತೆ, ಲೇಟ್ ಆಗಿಬಿಡುತ್ತೆ, ವಿಡಿಯೋ ಕೂಡ ತುಂಬ ಲಾಂಗ್ ಆಗುತ್ತೆ. ಸೊ ಆ ರೀಸನ್ನಿಂದ ಡೈರೆಕ್ಟಾಗಿ ಫೋನ್ಪೇ ಬಿಸ್ನೆಸ್ ಅಂತ ಇದೆ ಅಲ್ವಾ, ಈ ಅಪ್ಲಿಕೇಶನ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಾದರೆ ಒಂದೇ ಸತಿಗೆ ನಾವು ಲೆಕ್ಕ ಮಾಡ್ಕೋಬೋದು. ಅದರಲ್ಲಿ ಹಿಸ್ಟ್ರಿಗೆ ಹೋಗ್ತಾ ಇದ್ದೀನಿ. ಹಿಸ್ಟ್ರಿಗೆ ಹೋಗಿ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಡೇಟ್ ರೇಂಜ್ ಅಂತ ಇದಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಈಗ ಇಲ್ಲಿ ಕಸ್ಟಮೈಸ್ ಅಂತ ಬರ್ತಿದೆ, ಕಸ್ಟಮ್ ಅಂತ. ಸೊ ನಮಗೆ ಬೇಕಿರೋದು ಯಾವಾಗಿಂದ ಅಂತಂದರೆ ಫೆಬ್ರವರಿ 2024 1ನೇ ತಾರೀಕಿಂದ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಡೇಟ್ನ. ಹಾಗೆ ಇದು ಬಂದು 29, ಅಂದರೆ ಫೆಬ್ರವರಿ ತಿಂಗಳಲ್ಲಿ 29 ದಿವಸ ಇತ್ತು. ಸೊ ಫೆಬ್ರವರಿ 29ಕ್ಕೆ ಸೆಲೆಕ್ಟ್ ಮಾಡ್ಕೊತೀನಿ. ಓಕೆ, ಸೊ ಆದಮೇಲೆ ಸೇವ್ ಚೇಂಜಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕೊಟ್ಟರೆ ಸೊ ನೀವು ನೋಡ್ಬೋದು ಎಷ್ಟು ಟೋಟಲಾಗಿ ನಾನು ಅರ್ನಿಂಗ್ ಆಗಿದೆ ಅಂತ. ಇಲ್ಲಿ ನಂಬರ್ ಆಫ್ ಟ್ರಾನ್ಸಾಕ್ಷನ್ ನೋಡಿ, 213 ಟ್ರಾನ್ಸಾಕ್ಷನ್ ಆಗಿರೋದು. ಆಮೇಲೆ 1 ಫೆಬ್ರವರಿಯಿಂದ 29 ಫೆಬ್ರವರಿವರೆಗೂ ನಾನು ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇಲ್ಲಿವರೆಗೂ ಆಗಿರುವಂಥ ಒಟ್ಟು ಕಲೆಕ್ಷನ್ ಎಷ್ಟಂತಂದರೆ 29,195 ರೂಪಾಯಿ.
ಟೋಟಲ್ ಇದಿಷ್ಟು ನೀವು ಏನು ನೋಡ್ತಿದ್ದೀರಾ ಆಗಿರುವಂಥ ಇನ್ಕಮ್ಮು ಆಟೋದಲ್ಲಿ.
ಇದನ್ನು ಕ್ಯಾಲ್ಕುಲೇಟರ್ಗೆ ಹಾಕ್ಕೊತೀನಿ ಈಗ. 29,195, 29,195 ರೂಪಾಯಿ ಅಲ್ವಾ, ಪ್ಲಸ್ ಪ್ಲಸ್ ಎಕ್ಸ್ಟ್ರಾ ನಾನು ಅರ್ನಿಂಗ್ ಮಾಡಿರೋದು ಅಂತಂದರೆ ಬೇರೆ ಆ್ಯಪ್ಗಳಲ್ಲಿ ಎಲ್ಲ ಬಂದಿರುತ್ತೆ. ನಮ್ಮ ಯಾತ್ರಿ ಮತ್ತು ಕ್ಯಾಶ್ ಪೇಮೆಂಟು, ಮೀಟ್ರ್ ಬಾಡಿಗೆ, ಆಮೇಲೆ ಇದು ವಾಲೆಟ್ಗಂತ ಬರುತ್ತೆ, ಊಬರ್ ಪೇಮೆಂಟ್ ವಾಲೆಟ್ಗೆ ಬರುತ್ತೆ, ಓಲಾ ಮನಿ ಅಂತ ಮಾಡಿರ್ತಾರೆ. ಅದೆಲ್ಲ ಬಂದು ಇದರಲ್ಲಿ ಸೇರಿರೋದೆಲ್ಲ ಅದನ್ನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋಣ. ಅದೆಷ್ಟು ಹಾಕೋಣ ಅಂತಂದರೆ ಒಂದು 10,000 ರೂಪಾಯಿ ಹಾಕ್ಕೊತೀನಿ, ಒಂದು 10,000 ರೂಪಾಯಿ ಹಾಕ್ಕೊತೀನಿ. ಎಲ್ಲ ಟೋಟಲಾಗಿ ಕ್ಯಾಶ್ ಮತ್ತು ಇದು ನಮ್ಮ ಅಕೌಂಟ್ಗೆಲ್ಲ ಬರೋದೆಲ್ಲ ಸೇರಿ. ಸೊ ಒಟ್ಟು ಫೆಬ್ರವರಿ ತಿಂಗಳಲ್ಲಿ ನಾನು ಅರ್ನಿಂಗ್ ಮಾಡಿರೋದು 39,195 ರೂಪಾಯಿ ಆಯಿತಾ. ಇದರಲ್ಲಿ ನಾನು ಬರೀ ಡ್ಯೂಟಿ ಎಷ್ಟಪ್ಪ ದಿವಸ ಮಾಡಿದ್ದು ಅಂತಂದರೆ 20 ದಿವಸ ಅಷ್ಟೇ ನಾನು ಡ್ಯೂಟಿ ಮಾಡಿರೋದು. ಸೊ ದಿನಕ್ಕೆ 300 ರೂಪಾಯಿ ಹಿಂಗೆ ಗ್ಯಾಸ್ ಲೆಕ್ಕ ಮಾಡಿಕೊಂಡ್ರು ಕೂಡ 20 ದಿವಸಕ್ಕೆ 6,000 ರೂಪಾಯಿ ಆಗುತ್ತೆ. 6,000 ರೂಪಾಯಿ ಒಟ್ಟು ನನ್ನ ಅರ್ನಿಂಗ್ ಬಂದು ನೀವು ನೋಡ್ಬೋದು 33,195 ರೂಪಾಯಿ ಗ್ಯಾಸ್ ಎಲ್ಲ ಖರ್ಚು ಕಳೆದು. ಇದೇನು ನೋಡ್ತಿದ್ದೀರ, ನಾನು ಇದು 20 ದಿವಸದಲ್ಲಿ ಮಾಡಿದ್ದು ಡ್ಯೂಟಿ. ಯಾಕಂದರೆ ಒಂದು 9-10 ದಿವಸ ಅಷ್ಟು ನಾನು ಡ್ಯೂಟಿ ಮಾಡಿಲ್ಲ, ಹೋಗಿಲ್ಲ, ಲೈನ್ ಮೇಲೆ ಹೋಗಿರಲಿಲ್ಲ. ಯಾಕಂದರೆ ಇದು ಮನೆ ಪೇಂಟಿಂಗ್ ಕೆಲಸ ಮತ್ತು ನಂದು ರೆಸ್ಟು ಪರ್ಸ್ನಲ್ ಕೆಲಸ ಅಂತೆಲ್ಲ ಮಾಡ್ಕೊಂಡಿದ್ದಿದ್ದು. ಇದನ್ನು ಡಿವೈಡ್ ಮಾಡ್ಕೊತಾ ಇದ್ದೀನಿ ಎಷ್ಟು ದಿವಸಕ್ಕೆ ಅಂತಂದರೆ 20 ದಿವಸಕ್ಕೆ. ಸೊ ನೀವು ಆ್ಯಾವ್ರೇಜ್ ನೋಡ್ಬೋದು, 1,659 ರೂಪಾಯಿ ಬಂದಿದೆ ಒಂದು ದಿನದ ದುಡಿಮೆ 20 ದಿವಸ ನನಗೆ ಲೆಕ್ಕ ಮಾಡಿಕೊಂಡ್ರೆ. ಸೊ ಇದಿಷ್ಟು ಒಂದು ದಿವಸಕ್ಕೆ ಅರ್ನಿಂಗ್ ಆಗಿರೋದು, ಅಂದರೆ ಗ್ಯಾಸ್ ಎಲ್ಲ ಕಳೆದು.
ಸ್ನೇಹಿತರೆ, ನೀವೇನು ಇನ್ಕಮ್ ನೋಡಿದ್ರೆ 33,195 ರೂಪಾಯಿ ಎಲ್ಲ ಗ್ಯಾಸ್ ಎಲ್ಲ ಖರ್ಚು ಕಳೆದು. ದಿನಕ್ಕೆ 20 ದಿನಕ್ಕೆ ಲೆಕ್ಕ ಮಾಡ್ಕೊಂಡ್ರೆ ಒಂದು 1,659 ರೂಪಾಯಿ ಅಲ್ವಾ? ಸೊ 20 ದಿವಸ ಡ್ಯೂಟಿ ಮಾಡಿರೋದು, ಒಟ್ಟು ಮಾಡಿರೋದೇ ಅಷ್ಟೇನೆ. ಬಟ್ ಏನಂತಂದ್ರೆ ರಜಾಗಳು ಕೂಡ ಜಾಸ್ತಿ ಆಯ್ತು ಈ ತಿಂಗಳಲ್ಲಿ. ಒಂದು 10 ದಿವಸ ಹಿಂಗೆ ಹೊಂಟಾಯ್ತು ನಂದೇ ಎಕ್ಸ್ಟ್ರಾ ಪರ್ಸನಲ್ ಕೆಲಸ, ಮನೆ ಪೇಂಟಿಂಗು ಅಂತ ಅಂದ್ಬಿಟ್ಟು. ಸೊ ನೀವು ನೋಡಿದ್ರೆ ಒಂದ್ ತಿಂಗಳಿಗೆ ಎಷ್ಟು ಮಾಡ್ಬೋದಂತ. ಬಟ್ ಏನಂದ್ರೆ ರಜಾ ಮಾಡಿದ್ರೆ ಕಮ್ಮಿ ಆಗುತ್ತೆ. ರಜಾ ಮಾಡದೇನೆ ಸ್ವಲ್ಪ ಡ್ಯೂಟಿ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಅರ್ನಿಂಗ್ ಮಾಡ್ಬೋದಿತ್ತು. 40ವರೆಗೂ ಟಚ್ ಮಾಡ್ಬೋದಿತ್ತು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಮಾಡಿದಿದ್ರೆ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಧಗೆ, ಅಂದ್ರೆ ಡ್ಯೂಟಿ ಮಾಡಕ್ಕೆ ಆಗ್ತಿಲ್ಲ, ಕಷ್ಟ ಆಗ್ತಾ ಇದೆ. ಬಟ್ ಏನ್ ಮಾಡಕ್ ಆಗಲ್ಲ, ನಮ್ ಕೆಲಸ ನಾವು ಮಾಡ್ಲೇಬೇಕಲ್ವಾ. ಹಂಗೋ ಹೆಂಗೋ ಸ್ವಲ್ಪ ಅಂದ್ರೆ ಬೆಳಗ್ಗೆ ಇಲ್ಲ ಸಾಯಂಕಾಲ ಹೊತ್ತು ಒಂದ್ ಸ್ವಲ್ಪ ಆವ್ರೇಜ್ ಮೇಂಟೈನ್ ಮಾಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದೀನಿ. ಸೊ ಒಂದು ಸಣ್ಣ ಡಿಸ್ಕ್ಲೇಮರು, ಇನ್ನೇನ್ ನೀವು ಅರ್ನಿಂಗ್ಸ್ ನೋಡಿದ್ರೆ ನಂದು ಫೆಬ್ರವರಿ ತಿಂಗಳದು, ಇದು ಜಸ್ಟ್ ಬಂದು ಒಂದು ನಾಲೆಜ್ ಪರ್ಪಸ್, ಹಾಗೆ ಒಂದು ಎಜುಕೇಶನಲ್ ಪರ್ಪಸ್ ಆಗಿರುತ್ತೆ. ದಯವಿಟ್ಟು ಏನೇ ಮಾಡೋಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಿ. ಯಾಕಂದ್ರೆ ನಿಮ್ಮ ದುಡ್ಡು, ನಿಮ್ಮ ಟೈಮು, ನಿಮ್ಮ ರಿಸ್ಕ್ ಎಲ್ಲ ನಿಮ್ಮೇಲೆನೆ ಬಿಟ್ಟಿದ್ದು. ಈ ವಿಡಿಯೋ ಒಂದು ಕಂಟೆಂಟ್ ಅಂತ ಅನ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನಿಮ್ ಸಪೋರ್ಟ್ ತುಂಬಾನೇ ಬೇಕಾಗಿದೆ. ಹಾಗೆ ನೀವೇನಾದ್ರೂ ನನಗೆ ಹೆಲ್ಪ್ ಮಾಡಬೇಕು ಅಂತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಹೆಲ್ಪ್ ಮಾಡ್ಬೋದು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.